ಮನೆಗಳನ್ನು ತೆರವುಗೊಳ್ಳುವಂಥ ಕೆಲಸ ಅವರ ಹತ್ರ, ಪ್ರತಿ ಮನೆಯವರ ಹತ್ರ ಹೋಗಿ ವಿನಂತಿ ಮಾಡಿ ಅವರ ಮನವನ್ನು ಒಲಿಸಿ, ಅವರಿಗೆ ಏನಾದರೂ ಅವರ ಪರಿಸ್ಥಿತಿ ಚೆನ್ನಾಗಿಲ್ಲ ಅಂತಾದರೆ ಅವ್ರಿಗೆ ಏನಾದರೂ ಆರ್ಥಿಕ ಸಹಾಯವನ್ನು ನಮ್ಮ ವೈಯಕ್ತಿಕ ನೆಲೆಯಲ್ಲಿ ಕೊಟ್ಟು ಅವರನ್ನು 3 ಮನೆಗಳನ್ನು ಇಲ್ಲಿ ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿದ್ದೇವೆ. ಬಹುಶಃ ಅವರು ತುಂಬ ವರ್ಷದಿಂದ ಅವರು ಎಲ್ಲ ಈ ಮನೆಯಲ್ಲಿ ವಾಸವಾಗಿದ್ದಾರೆ, ಎಲ್ಲ ದೇವರ ದಯೆಯಿಂದ ಒಳ್ಳೆಯದಾಗಿದ್ದಾರೆ. ನಾವು ಈಗ ಅವರ ಹತ್ರ ಕೇಳ್ತಾ ಇರುವಂಥದ್ದು ಈ ಭಾಗದ ಅಭಿವೃದ್ಧಿ ಆಗಬೇಕು, ಅದಕ್ಕಾಗಿ ನೀವು ಸ್ವ ಇಚ್ಛೆಯಿಂದ ಅದನ್ನು ಬಿಟ್ಟು ಕೊಡಬೇಕು ಅನ್ನೋ ವಿನಂತಿ ಮಾಡಿಕೊಂಡ ಮೇರೆಗೆ ಎಲ್ಲ ಮನೆಯವರು ಕೂಡ ಈ ಮೊದಲು ಒಪ್ಪಿಗೆ ಸೂಚಿಸಿದ್ದಾರೆ. ಕೆಲವರು ಹೇಳ್ತಾರೆ ಅವರು ಬಂದಿಲ್ಲ, ನಮ್ಮ ಹತ್ರ ಹೇಳಲಿಲ್ಲ, ನಮ್ಮನ್ನು ಕರೆದಿಲ್ಲ. ಯಾರ ಮನೆಯನ್ನು ಕೂಡ ಫೋರ್ಸ್ ಮಾಡಿ ನಾವು ತೆರವುಗೊಳಿಸುವುದಿಲ್ಲ.
ನಾವು ಅವರ ಹತ್ರ ಹೋಗಿ ಅವರ ಹತ್ರ ವಿನಂತಿ ಮಾಡಿಕೊಂಡೇ ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡ್ತೇವೆ. ಅವರ ಏನು ಅವರ ಮನಸ್ಸಿನ ಸ್ಥಿತಿ ಇದೆ, ಅವರ ಮನಸ್ಸಿನ ವಿಚಾರಗಳಿದೆ, ಅದು ಮಾಲಿಂಗೇಶ್ವರನಿಗೆ ಬಿಟ್ಟದ್ದು. ಯಾರು ವಿರುದ್ಧ, ಇದರ ವಿರುದ್ಧ ನಾವು ಯಾರ ವಿರುದ್ಧ ಮಾತಾಡೋದಿಲ್ಲ. ನೀವು ಮಾತಾಡ್ತಾ ಇರೋದು ಮಾಲಿಂಗೇಶ್ವರನ ವಿರುದ್ಧ ಅಂತ ನಿಮ್ಮ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ನಾನು ಅದಕ್ಕಿಂತ ಜಾಸ್ತಿ ಏನು ಹೇಳಲಿಕ್ಕೆ ಹೋಗುವುದಿಲ್ಲ. ನಾನು ನನ್ನ ಮನೆಗೆ ಜಾಗ ಕೊಡಬೇಕು, ಇಲ್ಲ ಬೇರೆ ಕಡೆಗೆ ಜಾಗ ಕೊಡಬೇಕು ಅಂತ ನಾವು ಕೇಳ್ತಾ ಇಲ್ಲ. ಒಂದು ಅಭಿವೃದ್ಧಿ ಆಗಬೇಕು, ದೊಡ್ಡ ಮಟ್ಟದಲ್ಲಿ ದೇವಸ್ಥಾನ ಬೆಳಿಬೇಕು. ಇಡೀ ಊರಿಗೆ ಧರ್ಮಸ್ಥಳಕ್ಕೆ ಮತ್ತು ಸುಬ್ರಹ್ಮಣ್ಯಕ್ಕೆ ಬರುವಂಥ ಯಾತ್ರಾದಿಗಳು ಮಹಾಲಿಂಗೇಶ್ವರ ದೇವಸ್ಥಾನಕ್ಕೂ ಕೂಡ ಬರಬೇಕಿದ್ದು ದೊಡ್ಡ ಕ್ಷೇತ್ರ. ನೀವು ಇಷ್ಟು ವರ್ಷ ಇಲ್ಲಿ ಇದ್ದೀರಾ, ಇನ್ನಾದರೂ ಬಿಟ್ಟು ಕೊಡಿ, ನಾವು ಅಭಿವೃದ್ಧಿ ಮಾಡ್ತೇವೆ ಅನ್ನೋ ಅವ್ರ ಹತ್ರ ವಿನಂತಿ ಮಾಡಿಕೊಂಡೇ ಹೊರತು ಯಾವತ್ತೂ ಕೂಡ ನಾವು ದರ್ಬಾರ್ ಮಾಡಿಲ್ಲ, JCB ತಗೊಂಡು ಹೋಗಿ ಅವರಿಗೆ ಫೋರ್ಸ್ ಮಾಡಿಲ್ಲ, ದೊಣ್ಣೆ ಕತ್ತಿಗಳನ್ನು ತೋರಿಸುವಂಥ ಕೆಲಸ ಖಂಡಿತ ನಾವು ಮಾಡುವುದಿಲ್ಲ, ನಾವು ಮಾಡಲೂ ಇಲ್ಲ. ಅವರ ಮನಸ್ಸನ್ನು ಒಲಿಸುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಮೊನ್ನೆ ತಾನೇ 3 ಜನ ತನ್ನ ಸ್ವ ಇಚ್ಛೆಯಿಂದ ಬಂದು ಅವರ ಮನೆಯನ್ನು ಬಿಟ್ಟು ಕೊಟ್ಟಿದ್ದಾರೆ. ಇವತ್ತು 2 ಜನ ಇಲ್ಲಿ ತುಂಬ ವರ್ಷದಿಂದ ಇಲ್ಲಿ ಇದ್ದವರಂಥವರು ಇವತ್ತು ಕೂಡ ಅವರ ಮನೆಯನ್ನು ಬಿಟ್ಟುಕೊಳ್ಳಿಂದ 2 ಮನೆಯವರು ಬಿಟ್ಟುಕೊಡ್ಲಿಕ್ಕೆ ಬಂದರೆ ನಮ್ಮ ರೂಪ ಮತ್ತೆ ಜಗದೀಶ್ ಅವರು, ಜಗನ್ನ ಅವರಿಗೆ ಮಹಾಲಿಂಗೇಶ್ವರ ದೇವಸ್ಥಾನದ ಎದುರುಗಡೆ ದೇವರ ಎದುರುಗಡೆ ಪ್ರಸಾದ ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ಸ್ವ ಇಚ್ಛೆಯಿಂದ ಅವರೇ ಬಂದು ಬಿಟ್ಟು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ಮಹಾಲಿಂಗೇಶ್ವರನ ಹತ್ರ ಪ್ರಾರ್ಥನೆ ಮಾಡೋದು, ಬಾಕಿಯವರಿಗೂ ಕೂಡ ನೀವು ಅವರಿಗೆ ಮನಸ್ಸು ಕೊಡುವಂಥ ಕೆಲಸಗಳು ಆಗಲಿ, ದೇವರು ಮತಿ ಕೊಡಲಿ. ನಾವೆಲ್ಲ ಹಿಂದುತ್ವದ ಬಗ್ಗೆ ಮಾತಾಡ್ತೀವಿ, ನಾವೆಲ್ಲ ಹಿಂದುತ್ವ ಅಂತ ಹೇಳ್ತೀವಿ. ನಮ್ಮ ಹಿಂದುತ್ವ ಎಲ್ಲೋ ಆಯ್ತು ಸ್ವಾಮಿ? ತ್ಯಾಗ ಬೇಡವಾ? ಆಯಿತು, ನಿಮಗೆ ಜಾಗನೇ ಇಲ್ಲ, ನಿಮಗೆ ಏನಿಲ್ಲ, ನಿಮಗೆ ಗತಿ ಇಲ್ಲ ಅಂತ ಹೇಳಿದ್ರೆ ದೇವಸ್ಥಾನ ಕೊಡ್ತದೆ. ನೀವು ಜಾಗ ಇಟ್ಕೊಂಡು 3 3 ಮನೆ ಕಟ್ಟಿಕೊಂಡು ಬಾಡಿಗೆ ಕೊಟ್ಟು ಪುನಃ ಅದರಲ್ಲಿ ದುಡ್ಡು ಮಾಡುವಂಥ ಕೆಲಸಗಳು ಸರಿಯಲ್ಲ ಅಂತ ಜನರ, ಸಾಮಾಜಿಕ ಜನರ, ಸಮಾಜದ ಒಂದು ವಿಚಾರ ಅದು. ನೀವು ಆ ಥರ ಅವರು ಕೂಡ ಒಳ್ಳೆಯವರಿದ್ದಾರೆ, ನಾನು ಅವರನ್ನು ಹೇಳಲ್ಲ. ಒಬ್ಬರು ಈ ಮನೆಯವರು ಇಲ್ಲಿ ಇಲ್ವಾ ಇಲ್ಲ, ಅವರು ಬೆಳ್ತಂಗಡಿಯಲ್ಲಿ ಇರುವಂಥದ್ದು. ಅಲ್ಲಿ 4 ಮನೆ ಮಾಡಿ ಬಾಡಿಗೆ ಕೊಟ್ಟಿದ್ದಾರೆ, 3 ಮನೆ ಮಾಡಿ ಬಾಡಿಗೆ ಕೊಟ್ಟಿದ್ದಾರೆ. ಇಷ್ಟು ವರ್ಷದಿಂದ ಬಾಡಿಗೆ ತಗೊಂಡಿದ್ದಾರೆ. ದೇವಸ್ಥಾನಕ್ಕೆ 1 ರೂಪಾಯಿ ಯಾರು ಕೊಡಲಿಲ್ಲ. ಕೆಲವು ದಾಖಲೆಗಳಾಗಿದೆ ಅಂತ ನಾನು ಮಾಧ್ಯಮದಲ್ಲಿ ನೋಡಿದೆ. ನಮ್ಮ ಹತ್ರ ಖಾತೆ ಆಗಿದೆ, ಆ ಖಾತೆ ಹೇಗೆ ಆಗಿದೆ ಅಂತ ಅದನ್ನು ಕೂಡ ಎನ್ಕ್ವೈರಿ ಮಾಡುವಂಥ ಕೆಲಸವನ್ನು ಮಾಡ್ತೇವೆ. ಯಾವತ್ತೂ ಸರ್ಕಾರ ಅವರಿಗೆ ಎಂಡೋಮೆಂಟ್ ಕಮಿಷನರೇ ಖಾತಾ ಮಾಡಲಿಕ್ಕೆ ಆದೇಶ ಕೊಟ್ಟಿದ್ದಾರಾ? ಅವರು ಮೊನ್ನೆ ನಿನ್ನೆ ಮಾತಾಡುವಾಗ ಹೇಳ್ತಿದ್ರು, ಇದು ಕಮಿಟಿ, ಅದು ಎಂಡೋಮೆಂಟ್ ಅಲ್ಲ, ಅವರು ಬರ್ತಾರೆ ಹೋಗ್ತಾರೆ. ಈಗ ಇವರಿಗೆ ಎಂಡೋಮೆಂಟಿನಲ್ಲೇ ಖಾತಾ ಮಾಡಲಿಕ್ಕೆ ಆದೇಶ ಆಗಿದೆಯಾ? ಅಲ್ಲ, ಇವರಾಗಿ ಡೂಪ್ಲಿಕೇಟ್ ಖಾತೆ ಮಾಡಿಕೊಂಡಿದಾರಾ? ಹಾಗಾದ್ರೆ ನಾನು ಎಲ್ಲಾದ್ರೂ ಒಂದು ಮನೆಯಲ್ಲಿ ಬಾಡಿಗೆ ಇದ್ರೆ, ನಾನೀಗ ಮಂಗಳೂರಲ್ಲಿ ಬಾಡಿಗೆ ಎಲ್ಲಾದ್ರೂ ಇದ್ರೆ ನಾನು ಅದಕ್ಕೆ ಖಾತೆ ಮಾಡ್ಕೊಳ್ಳಿಕ್ಕೆ ಆಗ್ತದಾ ಅಂತ ಒಂದು ಪ್ರಶ್ನೆ ಇದೆ. ಇದೆಲ್ಲ ಕಾನೂನಿನಲ್ಲಿ ಚರ್ಚೆ ಮಾಡುವಂಥ ವಿಚಾರ. ನಾವು ದೇವರು ಮನಸ್ಸು ಕೊಟ್ಟ ರೀತಿಯಲ್ಲಿ ಇಲ್ಲಿ ಅಭಿವೃದ್ಧಿ ಆಗಬೇಕು. ಇಲ್ಲಿ ತಡೆಗೋಡೆಗೆ 2 ಕೋಟಿಯ ಶಿಲಾನ್ಯಾಸ ಇವತ್ತು ಮಾಡ್ತಾ ಇದ್ದೀವಿ. ಈ ಭಾಗದಿಂದ ಸುಮಾರು 2 ಕೋಟಿ ರೂಪಾಯಿಯ ರಸ್ತೆಯನ್ನು ಮಾಡ್ತಾ ಇದ್ದೀವಿ. 14 ಕೋಟಿಯಲ್ಲಿ ಇವತ್ತು ಡ್ರೈನೇಜ್ ಫೆಸಿಲಿಟಿಗಳನ್ನು ಏನು ಬರ್ತಿದೆ ಅದು ಆಗಬೇಕು. ಒಟ್ಟು ಮಹಾಲಿಂಗೇಶ್ವರ ದೇವಸ್ಥಾನದ ಅಭಿವೃದ್ಧಿ ಆಗಬೇಕು. ಹಿಂದುತ್ವ ಹಿಂದುತ್ವ ಅಂತ ಮೈಕ್ ತೆಕೊಂಡು ಭಾಷಣ ಕೊಟ್ಟರೆ ಆಗುವುದಿಲ್ಲ ಸ್ವಾಮಿ. ನಿಜವಾಗಿ ಹಿಂದುತ್ವಕ್ಕೆ ಏನು ಮಾಡಬೇಕಾ ಆ ಕೆಲಸವನ್ನು ಮಾಡೋದು ನಿಜವಾದ ಹಿಂದುತ್ವ. ವಿಷ ಬೀಜವನ್ನು ಬಿತ್ತಿದ್ರೆ ಇದಕ್ಕೆ ನೀವು ಸಹಕಾರ ಕೊಡಿ. ಬಹುಶಃ ನಾವು ಅವರನ್ನು ನಿನ್ನೆ ಹೇಳುವಾಗ ಹೇಳ್ತಿದ್ರು, ಅಲ್ಲಿ ಮಾತಾಡ್ತಾ ಇದ್ರು, ಇಲ್ಲಿ ಮಾತಾಡ್ತಾ ಇದ್ರು. ನಾವು ಯಾರಿಗೂ ದಬ್ಬಾಳಿಕೆ ಮಾಡಿಲ್ಲ. ಎಲ್ಲರನ್ನೂ ಕರೆದು ಇವ್ರ ಹತ್ರ ಕೇಳಿ, ಇಬ್ಬರ ಹತ್ರ ಆ ಕಡೆ ಈ ಕಡೆ ನಿಂತು ನಾವೇನು ದಬ್ಬಾಳಿಕೆ ಮಾಡಿದ್ದೆ ಇವ್ರ ಹತ್ರ ಕೇಳಿ. ನಾವು ದಬ್ಬಾಳಿಕೆ ಮಾಡಿದೇವಾ? ಇವ್ರಿಗೇನೋ ಒತ್ತಡ ಮಾಡಿದೀವ? ನೀವು ಬಿಟ್ಟು ಕೊಡೋದು ನಿಮ್ಮ ಮನೆಯನ್ನು ಬಿಟ್ಟು ಬೀಳಿಸಿ ಹಾಕ್ತೀವಿ ಅಂತ ಹೇಳಿದೀವ? ಯಾರ ಹತ್ರ ನಾವು ಹೇಳಿಲ್ಲ. ನಾವು JCB ತಂದು ಅವರ ಒಪ್ಪಿಗೆ ತೆಗೆದ ನಂತರ ಅದನ್ನು ತೆರವುಗೊಳಿಸುವಂಥ ಕೆಲಸವನ್ನು ಮಾಡಿ. ನೀವೇ ನೋಡಿ, ಈಗ ಒಂದು ಸ್ವಲ್ಪ ಈ ದೇವಸ್ಥಾನದ ಪರಿಸರಕ್ಕೆ ಬಂದಾಗ ಮನಸ್ಸಿಗೆ ಸಮಾಧಾನ ಆಗ್ತದ ಇಲ್ವಾ ಪ್ರಶ್ನೆ ಮಾಧ್ಯಮದವರು ನೀವು ಹೇಳಿ, ಈ ಸಮಾಜ ಹೇಳಿ, ಈ ಪುತ್ತೂರಿನ ಎಲ್ಲ ಮಹಾಲಿಂಗೇಶ್ವರನ ಭಕ್ತಾದಿಗಳು ಹೇಳಿ. ಅದು ಬಿಟ್ಟು ಸಿಕ್ಕಾಪಟ್ಟೆ ಮಾತಾಡೋದು ಅಂತ ಹೇಳಿದ್ರೆ ಇದು ಧರ್ಮಕ್ಕೆ ಜಯ ತರುವಂಥದ್ದಲ್ಲ, ಧರ್ಮಕ್ಕೆ ಶೋಭೆ ತರುವಂಥ ವಿಚಾರಗಳಲ್ಲ. ತಮ್ಮ ಹತ್ರ ನಾವು ಕೈ ಮುಗ್ದು ವಿನಂತಿ ಮಾಡ್ಕೊಳ್ತೀನಿ, ದಯಮಾಡಿ ನಾವು ಈ ಏನು ಅಭಿವೃದ್ಧಿ ಮಾಡ್ತೇವೆ, ನೀವು ಕೂಡ ಅದಕ್ಕೆ ಕೈ ಜೋಡಿಸಿ ಜೊತೆಯಲ್ಲಿ ಸೇರಿ ಅದರಲ್ಲಿ ರಾಜಕೀಯ ಮಾಡೋದು ಬೇಡ. ನಾವು RSSನವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಾವು ಬಜರಂಗ ದಳದವರಿಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ನಾವು ವಿಶ್ವ ಹಿಂದೂ ಪರಿಷತ್ಗೆ. ಇದೇನು ಇಲ್ಲಿ ಮತ್ತೆ ಬೇರೆ ಜಾತಿಯವರು ಮಾಡೋದಾ? ಇದು ಏನು ಕೇಳ್ತಾ ಇರೋದು ಪ್ರಶ್ನೆ? ಇದು ಏನು ಬೇರೆ ಜಾತಿಯವರು ಇಲ್ಲಿ ಮಾಡ್ತಾ ಇರೋದಾ? ನಾವೇ ಸ್ವಾಮಿ ಮಾಡ್ತಾ ಇರೋದು. ನಾವು ದೇವಸ್ಥಾನಕ್ಕಾಗಿ ಮಹಾಲಿಂಗೇಶ್ವರನ ಅಪ್ಪಣೆ ಇದ್ದರೆ ಅಭಿವೃದ್ಧಿ ಮಾಡುವಂಥ ಚಿಂತನೆ ಇದೆ, ಇದಕ್ಕೆ ಸಹಕಾರ ಕೊಡಿ ಅಂತ ಕೇಳೋದು ಅಷ್ಟೇ. ನಿಮ್ಮ ತೊಂದರೆಗಳಿದ್ದರೆ ನಾವು ಚರ್ಚೆ ಮಾಡುವ, ನಾವೇನು ಜೋರು ಮಾಡುವಂಥ ನಿಮ್ಮ ತೊಂದರೆಗಳೇನಿದೆ ಚರ್ಚೆ ಮಾಡುವ. ನಿಮಗೆ ಮನೆ ಇಲ್ವಾ? ನೀವು ಬೇರೆ ಮನೆ ಕಟ್ಟಿಕೊಂಡಿಲ್ವಾ? ಆದರೆ ಅಭಿವೃದ್ಧಿ ಪರವಾಗಿ ಆಗದಿದ್ದರೆ ನಾವು ಕಾನೂನು ಹೋರಾಟವನ್ನು ಮಾಡ್ತೀವಿ, ಕೆಲವರು ಕಾನೂನು ಹೋರಾಟವನ್ನು ಮಾಡ್ತೀವಿ. ಈ ವರ್ಷಕ್ಕೆ ನೀವೆಲ್ಲ ನೋಡಿರ್ಬೋದು, ನೀವು ಕಟೀಲು ದುರ್ಗಾ ಪರಮೇಶ್ವರ ದೇವಸ್ಥಾನದಲ್ಲಿ ಎಷ್ಟು ಆದೇಶಗಳಾಯಿತು, ಎಷ್ಟು ಮನೆಗಳಿದ್ದವು, ತೆರವುಗೊಳಿಸ್ಲಿಲ್ವಾ? ತೆರವಾಗಲಿಲ್ವಾ? ಯಾರ ಪರವಾಗಿ ಆದೇಶ ಆಯಿತು? ಇದನ್ನೆಲ್ಲ ನಾವು ಸಾಧಕ ಬಾಧಕ ಕಾನೂನು ಖಾತಾ, ಈ ಖಾತಾವನ್ನೆಲ್ಲ ನಾನು ಶಾಸಕರಲ್ಲಿ ನಾನು ನನ್ನ ವಿಚಾರಗಳನ್ನು ಒತ್ತಿ ಇಟ್ಕೊಂಡು ಮಾತಾಡ್ತಾ ಇದ್ದೀನಿ. ನಾವು ಕೂಡ ಸ್ವಲ್ಪ ಬಿಸಿ ರಕ್ತದವರು ಇದ್ದೇವೆ. ದೇವರ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಿ, ದೇವರ ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡಿ. ಇನ್ನು ಯಾವುದಕ್ಕೆ ಕೊಡ್ತೀರಿ? ನಿಮ್ಮ ತೊಂದರೆಗಳು ನಮ್ಮ ಸ್ವಂತ ನೆಲೆಯಿಂದ ನಿಮಗೆ ಸ್ಪಂದನೆ ಕೊಡುವಂಥ ಕೆಲಸ. ನೀವೇನಾದರೂ 10 ಕೋಟಿ ಸಿಗಬೇಕು, 5 ಕೋಟಿ ಸಿಗಬೇಕು, ಅದೆಲ್ಲ ಸಾಧ್ಯ ಇಲ್ಲ ಸ್ವಾಮಿ. ದಯಮಾಡಿ ಇದಕ್ಕೆ ನಿಮಗೆ ಕೈ ಮುಗಿದು ಜನರ ಪರವಾಗಿ ನಿಮ್ಮ ಹತ್ರ ಬೇಡಿಕೊಳ್ತೇವೆ. ಈ ದೇವಸ್ಥಾನದ ಕೆಲಸಕ್ಕೆ ನೀವುಗಳು ಹಿಂದೂಗಳಿದ್ದೀರಿ, ಧರ್ಮದವರು ಇದ್ದೀರಿ, ನೀವು ಇದಕ್ಕೆ ಸಹಕಾರ ಕೊಡಬೇಕು. ಇವತ್ತು 2 ಮನೆಗಳನ್ನು ತೆರವುಗೊಳಿಸಿದ್ದೀವಿ, ಇನ್ನು ಬರೀ 4 ಮನೆಗಳಿರುವುದು. ಮಹಾಲಿಂಗೇಶ್ವರ ಅವರಿಗೆ ಮತಿ ಕೊಡ್ತಾರೆ, ಅವರು ಕೂಡ ನಮಗೆ ಸಹಕಾರ ಕೊಡ್ತಾರೆ. ಅವರು ಕೂಡ ಒಳ್ಳೆಯವರು ಇದ್ದಾರೆ, ನಾನು ಅವರೇನು ಕೆಟ್ಟವರಂತ ಹೇಳುವುದಿಲ್ಲ, ಒಳ್ಳೆಯವರಿದ್ದಾರೆ, ಅವರು ಕೂಡ ಸಹಕಾರ ಕೊಡ್ಬೋದು ಅಂತ ನಮ್ಮ ಕಲ್ಪನೆ. ಇಲ್ಲಾಂದರೆ ಮಹಾಲಿಂಗೇಶ್ವರ ಅವರಿಗೂ ಕೂಡ ಅವರ ಮನಸ್ಸಿನ ವಿಚಾರಗಳನ್ನು ಬದಲಾಯಿಸಿ ಇದಕ್ಕೆ ಸಹಕರಿಸಬಹುದು ಅಂತ ನಮ್ಮ ವಿಚಾರ. ಒಳ್ಳೆ ರೀತಿಯಲ್ಲಿ ಖಂಡಿತ ಇದನ್ನು ತೆರವುಗೊಳಿಸಿ ಅಭಿವೃದ್ಧಿ ಮಾಡುವ ಕೆಲಸವನ್ನು ಮಾಡ್ತೀವಿ.
ಇಂಚುದಲ್ಲ ಇಂಚುದಲ್ಲ ಪುರ. ಹ್ಞೂ ವಾಚಿ.
ಮುಲ್ತುಲೆ ಮುಲ್ತುಲೆ.
ಹಾಕ್ಲಿ ಸರ್.
ಎಸ್.
ಯಾರು ಮನಸ್ಸಾರೆ ಬಿಡ್ತೇನೆ.
ಮಲ್ಲ ಮಲ್ಲ.
ಒಂದೇ ಮಾತು ಸರಿಯಾ ತಪ್ಪು?